ಈಗ ನಾವು ಮಂಗಳೂರಿನ congress ಕಚೇರಿಯಲ್ಲಿದ್ದೇವೆ. ಈಗ ನಮ್ಮೊಂದಿಗೆ ಮಾಜಿ ಮೇಯರ್ ಆದಂಥ ಮಾಬಲ್ ಮಾರ ಇದ್ದಾರೆ. ಅವರು ನಮ್ಮ ದಕ್ಷಿಣ ಕನ್ನಡದ ಅಭ್ಯರ್ಥಿಯಾದಂಥ ಪದ್ಮರಾಜ್ ಆರ್ ಪೂಜಾರಿಯವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತಾರೆ.
Padmaraj R Pujari ಅನೇಕ ವರ್ಷಗಳ ಕಾಲ, ಸುಮಾರು 25 ವರ್ಷಕ್ಕಿಂತಲೂ ಮೇಲ್ಪಟ್ಟು ನನ್ನ ಆತ್ಮೀಯ ಮಿತ್ರರಾಗಿದ್ದುಕೊಂಡು Kudroli ಶ್ರೀ ಗೋಕರ್ಣನಾಥರ ದೇವಸ್ಥಾನದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡಂಥ ಒಂದು ಹಿರಿಯ ವಕೀಲರು. ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಅಂತ ಹೇಳುವಂಥ ನಿಟ್ಟಿನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಆದರ್ಶವನ್ನು ಮೈಗೂಡಿಸಿಕೊಂಡು ಈ ಸಮಾಜದ ಒಳಿತಿಗಾಗಿ ತನ್ನ ಕೊಡುಗೆಯನ್ನು ತಾನು ನೀಡುತ್ತಾ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಅವರದೇ ಅಧ್ಯಕ್ಷ ಸ್ಥಾನದಲ್ಲಿರುವಂಥ ಗುರು ಬೆಳದಿಂಗಳು ಎಂಬಂಥ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ congress ಇನ ತೆರೆಯಲ್ಲಿದ್ದುಕೊಂಡು ಅವರ ಹಿರಿಯ ನಮ್ಮ ಮುಖಂಡರಾದ ಸನ್ಮಾನ್ಯ ಶ್ರೀ ಜನಾರ್ದನ ಪೂಜಾರಿ ಅವರ ಜೊತೆಯಲ್ಲಿ ಅನೇಕ ಚುನಾವಣೆಗಳಲ್ಲಿ ತನ್ನದೇ ಶೈಲಿಯಲ್ಲಿ ಅವರು ಕೆಲಸ ಮಾಡಿದ ಅನುಭವವನ್ನು ಸಹ ಹೊಂದಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಜಿಲ್ಲೆ ಹೇಗೆ ಇರಬೇಕು, ದಕ್ಷಿಣ ಕನ್ನಡ ಜಿಲ್ಲೆ ಯಾವ ರೀತಿಯಲ್ಲಿ ಇರಬೇಕು, ಹೇಗೆ ಮುಂದಿನ ಇಲ್ಲಿ ನಮ್ಮ ಮುಂದಿನ ಪೀಳಿಗೆ ಬದುಕಬೇಕು ಅಂತ ಹೇಳುವ ಬಗ್ಗೆ ಚಿಂತನೆಯನ್ನಿರುವಂಥ ಒಬ್ಬ ಒಳ್ಳೆಯ ಚಿಂತಕ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅನೇಕ ಧರ್ಮ, ಅನೇಕ ಭಾಷೆ, ಅನೇಕ ಜಾತಿಗಳನ್ನೊಳಗೊಂಡಂಥ ವಿಶಿಷ್ಟ ಸಂಸ್ಕೃತಿಯನ್ನು ಒಳಗೊಂಡಂಥ ದಕ್ಷಿಣ ಕನ್ನಡ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಈ ಹಿಂದೆ ನಮ್ಮ ಹಿರಿಯವರು ಬಾಳಿ ಬೆಳಗುವಾಗ ಯಾವ ರೀತಿಯಲ್ಲಿ ಧರ್ಮ ಜಾತಿಗಳನ್ನು ಬಿಟ್ಟು ಅನ್ಯೋನ್ಯವಾಗಿ ಬದುಕುತ್ತಿದ್ದಾರೋ ಆ ಬದುಕನ್ನು ಪುನರಪಿ ಈ ಜಿಲ್ಲೆಯ ಜನರು ಕಾಣಬೇಕು. ಎಲ್ಲರೂ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಒಟ್ಟಿಗೆ ಬಾಳುವಂಥ ದಿನಗಳು ಬರಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಅಖಿಲ ಭಾರತ ರಾಷ್ಟ್ರೀಯ congress ಪಕ್ಷ ಒಬ್ಬ ನಿಷ್ಠಾವಂತ, ಒಬ್ಬ ಸಮಾಜ ಸೇವಕ, ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡಂಥ Padmaraj R Pujari ಈ loksabha ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದೆ. ನಿಜವಾಗಲೂ ನಮಗೆ ಹೆಮ್ಮೆ ಆಗ್ತದೆ. ಒಬ್ಬ ಯುವ ಮುಖಂಡರುಗಳು ಪಕ್ಷದಲ್ಲಿ ಮತ್ತು ಸಮಾಜಮುಖಿಯ ಕೆಲಸಗಳನ್ನು ಮಾಡುತ್ತಾ ಬಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶ ಒಂದು ಒಳ್ಳೆಯ ಪಥದಲ್ಲಿ ಸಾಗ್ತದೆ ಅಂತ ಹೇಳುವಂಥದ್ದನ್ನು ನಾವು ಮನಗಾಣಬಹುದು. ಆದ್ದರಿಂದ ನಾವು ಯಾವುದೇ ಕ್ಷೇತ್ರದಲ್ಲಿ ಜಾತ್ಯತೀತವಾಗಿ ಅಥವಾ ಯಾವುದೇ ಒಂದು ತಪ್ಪು ಕೆಲಸಗಳನ್ನು ಮಾಡದಂತಹ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನನ್ನು ಗುರುತಿಸಿ ಇವತ್ತು ರಾಷ್ಟ್ರೀಯ congress ಅವರಿಗೆ ಅವಕಾಶ ಕೊಟ್ಟಿದೆ. ಆದ್ದರಿಂದ ಖಂಡಿತವಾಗಲೂ ನಮ್ಮ ಜಿಲ್ಲೆಯ ಸೌಹಾರ್ದವನ್ನು ಬಯಸುವಂಥ, ಪ್ರೀತಿಯನ್ನು ಬಯಸುವಂಥ, ಸಮಾಜಮುಖಿ ಕೆಲಸವನ್ನು ಮಾಡುವಂಥ, ಅದೇ ರೀತಿ ಈ ಜಿಲ್ಲೆಯಲ್ಲಿ ಇನ್ನೂ ಬದುಕಬೇಕಾದಂಥ, ಬಾಳಬೇಕಾದಂಥ ಯುವ ಪೀಳಿಗೆಗೆ ಅವರ ಕನಸುಗಳು ಏನಿದೆ ಆ ಕನಸನ್ನು ನನಸು ಮಾಡುವಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಪದ್ಮರಾಜ್ರವರು ಕೆಲಸ ಮಾಡ್ತಾರೆ ಎಂಬ ನಂಬಿಕೆಯನ್ನು ಈ ಸಮಾಜದ ಎಲ್ಲ ವರ್ಗದ ಜನರಲ್ಲಿ ಮೂಡಿಸುವಂಥ ಕೆಲಸವನ್ನು ನಮ್ಮ ಪಕ್ಷದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಖಂಡಿತವಾಗಲೂ ಈ ಸಲ congress ಪಕ್ಷದ ಸಮರ್ಥ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿಯವರನ್ನು ಇಲ್ಲೇ ಜಿಲ್ಲೆಯ ಜನರು ಇಷ್ಟರವರೆಗೆ ನೋಡುವಾಗ ಅವರ ಮೇಲೆ ತುಂಬ ಒಲವನ್ನು ತೋರಿಸಿದ್ದಾರೆ. ಆದ್ದರಿಂದ ಅವರನ್ನು ಅತ್ಯಧಿಕ ಮತಗಳಿಂದ ಚುನಾಯಿತರನ್ನಾಗಿ ಮಾಡ್ತಾರೆ ಎಂದು ಹೇಳುವಂಥ ನಂಬಿಕೆ ಈ ಜಿಲ್ಲೆಯ ಜನರ ಮೇಲೆ ನಮಗಿದೆ. ಖಂಡಿತವಾಗಲೂ congress ಪಕ್ಷದ ಎಲ್ಲ ಮುಖಂಡರ ಸಹಕಾರದೊಂದಿಗೆ, ಪಕ್ಷಾತೀತವಾಗಿ ನಮ್ಮ ಪಕ್ಷದಲ್ಲಿ ಯಾವುದೇ ಒಂದು ಭೇದವನ್ನು ಮರೆತು ಈ ಒಂದು ಚುನಾವಣೆಯಲ್ಲಿ ಪದ್ಮರಾಜ್ ಆರ್ ಪೂಜಾರಿ ಅವರನ್ನು ಗೆಲ್ಲಿಸುವ ಮೂಲಕ 30 ವರ್ಷಗಳ ಏನು ಈ ಜಿಲ್ಲೆಯಲ್ಲಿ ಡೆವಲಪ್ಮೆಂಟ್ ಆಗಲಿಲ್ವೋ ಅದನ್ನು ಈ ಹಿಂದೆ ನಮ್ಮ ಹಿರಿಯ ತಲೆಮಾರಿನ ಮುಖಂಡರುಗಳು ಶ್ರೀನಿವಾಸ್ ಮಲ್ಯ, ಜನಾರ್ದನ ಪೂಜಾರಿ, ವೀರಪ್ಪ ಮೊಯ್ಲಿ ಅಥವಾ ಆಸ್ಕರ್ ಫರ್ನಾಂಡಿಸ್ ಅಥವಾ ಕೆ ಕೆ ಶೆಟ್ಟಿ ಅವು ಇವರಂಥ ಧೀಮಂತ ಒಬ್ಬ ನಾಯಕನನ್ನು ಆಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಜಿಲ್ಲೆಯ ಜನರು ಖಂಡಿತವಾಗಲೂ ಅವರನ್ನು ಚುನಾಯಿತರನ್ನಾಗಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಯುವ ಪೀಳಿಗೆಗೆ ಈ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಅನೇಕ ಉದ್ಯೋಗ ಅವಕಾಶಗಳನ್ನು ಮಾಡುವಂಥ ಏನು ಚಿಂತನೆ ಇದೆ, ಅದಕ್ಕೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಜಿಲ್ಲೆಯ ಜನರು ಅವಕಾಶ ಮಾಡಿಕೊಡ್ತಾರೆ ಅಂತ ಖಂಡಿತವಾಗಲೂ ನಂಬಿಕೆ ಇದೆ. ಆದ್ದರಿಂದ ಎಲ್ಲ ಜನತೆಯ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರ ಬಾಂಧವರ ಹತ್ರ ಒಂದು ವಿನಂತಿ, ನಾವು ಯಾವಾಗಲೂ ಒಬ್ಬ ದಕ್ಷ ಪ್ರಾಮಾಣಿಕ ಸಮಾಜ ಸೇವಕ, ಎಲ್ಲ ರೀತಿಯಲ್ಲಿ ನಮ್ಮ ಜಿಲ್ಲೆ ಒಂದಾಗಿ ಬದುಕಬೇಕು, ಬಾಳಬೇಕು ಮತ್ತು ಎಲ್ಲ ದೃಷ್ಟಿಯಲ್ಲಿ ಪ್ರಗತಿಯನ್ನು ಸಾಧಿಸಬೇಕು ಅಂತ ಹೇಳುವಂಥ ಚಿಂತನೆ ಉಳ್ಳಂಥ ಒಬ್ಬ ಯುವ ವಕೀಲ, ಧಾರ್ಮಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಂಥ ಪದ್ಮರಾಜ ಆರ್ ಪೂಜಾರಿಯನ್ನು ವಿಜಯಿಯಾಗಿ ಮಾಡಬೇಕು ಅಂತೇಳಿ ಜನರ ಹತ್ರ ಕಳಕಳಿಯಿಂದ ಬೇಡಿಕೊಳ್ತಾ ಇದ್ದೇನೆ.
ನಮ್ಮ ಜೊತೆ ನಗರ congress ಬ್ಲಾಕ್ ಅಧ್ಯಕ್ಷರಾದಂಥ ಪ್ರಕಾಶ್ ಬಿ ಸಾಲಿಯಾನ್ ಇದ್ದಾರೆ. ಅವರು ಚುನಾವಣೆಯ ತಯಾರಿ ಬಗ್ಗೆ ಮತ್ತು ಅಭ್ಯರ್ಥಿ ಬಗ್ಗೆ ಮಾತಾಡ್ತಾರೆ.
ನಮಸ್ಕಾರ. ಮಂಗಳೂರು ನಗರ ಬ್ಲಾಕ್ congress ಸಮಿತಿಯ ಅಧ್ಯಕ್ಷರಾಗಿ ಪಕ್ಷದ ಕೆಲಸ ಚುರುಕಿನಿಂದ ನಡೀತಿದೆ. ಈಗಾಗಲೇ ನಮಗೆ 20 ವಾರ್ಡ್ ಇದೆ. 20 ವಾರ್ಡಲ್ಲಿ ಕೂಡ ಪ್ರಥಮ ಹಂತದ ಒಂದು ಸುತ್ತಿನ ಮೀಟಿಂಗ್ ಆಗಿರ್ಬೋದು, ಒಂದು ಸುತ್ತಿನ ಪ್ರಚಾರ ಕಾರ್ಯಕ್ರಮ ಪ್ರಾರಂಭಗೊಂಡಿದೆ. ಉತ್ತಮವಾಗಿ ಜನಸ್ಪಂದನೆ ದೊರಕ್ತಿದೆ. ಅದಲ್ಲದೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆ ಅದು ಕೂಡ ಜನರಿಗೆ ಅಚ್ಚುಕಟ್ಟಾಗಿ ಎಲ್ಲರಿಗೂ ಗೃಹ ಲಕ್ಷ್ಮಿ, ಗೃಹ ಜ್ಯೋತಿ ಆಗಿರ್ಬೋದು, ಗೃಹ ಲಕ್ಷ್ಮಿ ಆಗಿರ್ಬೋದು, BPL ಪಡಿತರ ಅಕ್ಕಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣ ಎಲ್ಲಕ್ಕೂ ಕೂಡ ಉತ್ತಮ ಸ್ಪಂದನೆ ಕೂಡ ದೊರಕ್ತಿದೆ. ಅದಲ್ಲದೆ ಪದ್ಮರಾಜ್ರವರ ಬಗ್ಗೆ ಹೇಳಬೇಕಿದ್ರೆ ಒಬ್ಬ ಧಾರ್ಮಿಕ ವ್ಯಕ್ತಿಯಾಗಿ ಸರಳ ಸಜ್ಜನ ನಗುಮುಖದ ಒಬ್ಬ ಅಭ್ಯರ್ಥಿ ನಮಗೆ ಕೊಟ್ಟಿರುವಂಥದ್ದು ಭಾಳ ಸಂತೋಷದ ವಿಚಾರ. ಎಲ್ಲ ಕಡೆ ಕೂಡ ಅವರ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿರುವಂಥದ್ದು. ಸುಮಾರು 94ನೇ ಇಸವಿಯಿಂದ ನಮ್ಮ ಮಂಗಳೂರಿನ ದಸರಾ ರೂವಾರಿ ಜನಾರ್ದನ್ ಪೂಜಾರಿಯವರ ಜತೆಗಿದ್ದುಕೊಂಡು ನಮ್ಮ ದಸರಾವನ್ನು ಕೂಡ ಲಕ್ಷಾಂತರ ಜನರು ಸೇರುವಂಥ ದಸರಾವನ್ನು ಕೂಡ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಎಲ್ಲ ಜಾತಿ ಧರ್ಮವನ್ನು ಸೇರಿಸಿಕೊಂಡು ದಸರಾವನ್ನು ಕೂಡ ವೈಭವದಿಂದ ಆಚರಿಸಿಕೊಂಡು ಬಂದಿರುವಂಥ ಒಂದು ನಾಯಕತ್ವವನ್ನು ವಹಿಸಿಕೊಂಡಿರುವಂಥ ಪದ್ಮರಾಜ್ರವರು. ಆದ್ದರಿಂದ ಅಂಥ ವ್ಯಕ್ತಿಯನ್ನು ನಮಗೆ ಅಭ್ಯರ್ಥಿಯಾಗಿ ದೊರಕಿಸಿಕೊಟ್ಟು ಮುಂದಿನ ದಿನಗಳಲ್ಲಿ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಮಂಗಳೂರು ದಕ್ಷಿಣ ಕನ್ನಡ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ನಮ್ಮ ಕೋಮು ಸೂಕ್ಷ್ಮ ಪ್ರದೇಶ ಎಂದು ಇಡೀ ರಾಜ್ಯ ರಾಷ್ಟ್ರಕ್ಕೆ ತಿಳಿದು ಬಂದಿರುವಂಥದ್ದು. ಅದನ್ನು ತೊಡೆದಾಕಬೇಕು. ಇಲ್ಲಿಯ ವಿದ್ಯಾರ್ಥಿಗಳಿಗೆ ಇಲ್ಲಿಯ ಉದ್ಯೋಗ ಸಿಗುವಂಥ ಕೆಲಸ ಕಾರ್ಯಗಳನ್ನು ಆಗಬೇಕು. ಆ ನಿಟ್ಟಿನಲ್ಲಿ ಯುವ ವಕೀಲರು ನಮ್ಮ ಪದ್ಮರಾಜ್ರವರು ಮುಂದಿನ ದಿನಗಳಲ್ಲಿ ಪ್ರಯತ್ನಪಟ್ಟು ಇಲ್ಲಿ ಸಾವಿರ ಕಟ್ಟಲೆ ಎಕರೆ ಇಲ್ಲಿ ಭೂಮಿಯನ್ನು ವಶಪಡಿಸಿಕೊಂಡಿದ್ದೇವೆ. ಆದರೆ ಇಲ್ಲಿ ಯಾವುದೇ ಕಂಪನಿ ಇಲ್ಲಿ ಮಂಗಳೂರಿಗೆ ಬರುವುದಿಲ್ಲ. ಇದು ಯಾಕೆ ಅಂತೇಳಿ ನಾವು ಕೂಡ ಆತ್ಮ ವಿಮರ್ಶೆಯನ್ನು ಮಾಡಬೇಕಾಗ್ತದೆ. ಆದ್ದರಿಂದ ಇದಕ್ಕೋಸ್ಕರ ಪದ್ಮರಾಜ್ರವರ ಮುಖಾಂತರ ನಮ್ಮ ಜಿಲ್ಲೆಯ ಧ್ವನಿಯಾಗಿ ಅವರು ಲೋಕಸಭೆಯಲ್ಲಿ ಮಾತಾಡುವಂಥ ವ್ಯಕ್ತಿಯಾಗಿರ್ಬೋದು ಆಗಬೇಕು. ಯಾಕೆಂದರೆ ಕಳೆದ 33 ವರ್ಷಗಳಿಂದ ಇಲ್ಲಿ BJP ಪಕ್ಷದ ಅಭ್ಯರ್ಥಿಗಳು ನಿರಂತರವಾಗಿ ಗೆದ್ದು ಬರ್ತಿದ್ದಾರೆ. ಧನಂಜಯ ಕುಮಾರ್ 4 ಸಲ ಇಲ್ಲಿ MP ಆಗಿದ್ದಾರೆ. ಅದೇ ರೀತಿ DV ಸದಾನಂದ ಗೌಡರು MP ಆಗಿದ್ದಾರೆ. ನಳಿನ್ ಕುಮಾರ್ ಕಟೀಲ್ರವರು 3 ಬಾರಿ MP ಆಗಿದ್ದಾರೆ. ಆದರೆ ಅವರ ಜಿಲ್ಲೆಗೆ ಏನು ಕೊಡುಗೆ ಅಂತ ಹೇಳುವಂಥ ಇವತ್ತು ಪ್ರಶ್ನೆ. ಮುಂದಿನ MPಗಳಿದ್ದರು, ಜನಾರ್ದನ್ ಪೂಜಾರಿ ಆಗಿರ್ಬೋದು, ಶ್ರೀನಿವಾಸ್ ಮಲ್ಯರಾಗಿರ್ಬೋದು, KS ಹೆಗ್ಡೆಯರಾಗಿರ್ಬೋದು, ಅವರು ಇಲ್ಲಿ ಬೇಕಾದಷ್ಟಂತೂ ಕೊಡುಗೆಯನ್ನು ನೀಡಿರುವಂಥ ವ್ಯಕ್ತಿಗಳಾಗಿದ್ದರು. ಆದರೆ ಈಗಿನ ಒಂದು 33 ವರ್ಷದಲ್ಲಿ ಅವರ ಕೊಡುಗೆ ಏನು ಎಂಬುದನ್ನು ಅವರು ಹೇಳ್ಬೋದು. ಇಲ್ಲಿ ನಂಬರ್ ಒನ್ ನಂಬರ್ ಒನ್ ಅಂತ ತಿರುಗ್ತಿದ್ರು. ಅದು ನಂಬರ್ 1 ಯಾವುದೇ ರೀತಿಯಲ್ಲಿ ನಂಬರ್ 1 ಆಗಿದೆ ಅದನ್ನು ಕೂಡ ಜನರು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ವಿದ್ಯಾವಂತರ ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ, ಸುಶಿಕ್ಷಿತರ ಜಿಲ್ಲೆ ನಮ್ಮದು. ಇಲ್ಲಿ ಬೇಕಾದಂಥ ಪ್ರವಾಸೋದ್ಯಮಕ್ಕೆ ಬೇಕಾದಂಥ ವಿಪುಲವಾದ ಅವಕಾಶವಿದೆ. ಅದನ್ನು ಉತ್ತಮ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲಿ ಪ್ರಮುಖವಾಗಿ 8 ಗಂಟೆಗೆ ನಗರ ಬಂದಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. 10 ಗಂಟೆಗೆ ಪೊಲೀಸರೇ ಬಂದು ಬಂದ್ ಮಾಡಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದನ್ನೆಲ್ಲ ತೊಡೆದಾಕಲಿಕ್ಕೆ ಉತ್ತಮವಾದ ನಮ್ಮ ಇಲ್ಲಿ ಸಂಸದರನ್ನು ಆಯ್ಕೆ ಮಾಡಬೇಕಾಗ್ತದೆ. ಆದ್ದರಿಂದ ಪದ್ಮರಾಜ್ರಂಥ ಉತ್ತಮ ವ್ಯಕ್ತಿ. ಅವರು ಎಲ್ಲಿ ಕೂಡ ಎಲ್ಲ ಜಾತಿ ಧರ್ಮವನ್ನು ಒಟ್ಟಿಗೆ ಸೇರಿಸಿಕೊಂಡು ನಾವು ಚುನಾವಣೆಯನ್ನು ಎದುರಿಸ್ತೇವೆ ಅಂತ ಹೇಳುವ ಮಾತನ್ನು ಹೇಳಿದರು. ನಮ್ಮ ಎದುರಿನ ಅಭ್ಯರ್ಥಿ ಕೇವಲ ಒಂದು ಸಮುದಾಯದ ವಿಚಾರವನ್ನು ಮಾತಾಡಿಕೊಂಡು ಮತವನ್ನು ಕೇಳ್ತಿದ್ದಾರೆ. ಇಲ್ಲಿ ಸರ್ವ ಧರ್ಮದವರು ಅಂದಿನಿಂದ ಇಂದಿನವರೆಗೆ ಒಟ್ಟಿಗೆ ಬಾಳಿದಂಥ ಜಿಲ್ಲೆ ಅದು ಇನ್ನೂ ಕೂಡ ಮುಂದುವರಿಸಲಿಕ್ಕೆ Kudroli ಕ್ಷೇತ್ರದ ಒಂದು ಟ್ರಸ್ಟಿ ಕೂಡ ಆಗಿರುವಂಥ ವ್ಯಕ್ತಿ ಗುರು ಬೆಳದಿಂಗಳು ಎಂಬ ಚುನಾವಣೆಯವರು ರಾಜಕೀಯಕ್ಕೆ ಹೊಸಬರಾಗಿರ್ಬೋದು, ಒಂದು ವರ್ಷ ಏನೋ ರಾಜಕೀಯ ಬಂದಾಗಿರ್ಬೋದು, ಆದರೆ ನಿರಂತರವಾಗಿ congress ಪಕ್ಷದ ಸಂಪರ್ಕದಲ್ಲಿದ್ದು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಂದಂಥವ್ರು. ಆದ್ದರಿಂದ ಇಡೀ ಜಿಲ್ಲೆಯಲ್ಲಿ ಉತ್ಸಾಹಭರಿತರಾಗಿ ಎಲ್ಲರೂ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಾಗ ಈ ಸಲ ಗೆಲುವು ಖಂಡಿತವಾಗಿ ನಮ್ಮ ಪದ್ಮರಾಜರದಂತೇಳಿ 100ಕ್ಕೆ 100% ನಾವು ಹೇಳಲಿಕ್ಕೆ ಸಿದ್ಧರಿದ್ದೇವೆ.
congress ನ ಹಿರಿಯ ಮುಖಂಡರಾದಂಥ ಸುರೇಶ್ ಬಳ್ಳಾಲ್ ಇದ್ದಾರೆ. ಅವರು ಮೂಡದ ಅಧ್ಯಕ್ಷರಾಗಿ, KPCC ಸದಸ್ಯರಾಗಿ ಹಲವಾರು ವರ್ಷದಿಂದ congress ನಲ್ಲಿ ಕೆಲಸ ಮಾಡುವಂಥ ಹಿರಿಯ ವ್ಯಕ್ತಿ. ಅವರ ಈ ಬಾರಿಯ ಚುನಾವಣೆ ಬಗ್ಗೆ ಮಾತಾಡ್ತಾರೆ.
ಈ ಬಾರಿಯ ಚುನಾವಣೆ ಬಹಳ ಒಂದು ವೈಶಿಷ್ಟ್ಯವನ್ನು ಹೊಂದಿದೆ. ಈ ಸಲ ಚುನಾವಣೆಯಲ್ಲಿ ನಮ್ಮ congress ಪಕ್ಷದ ಪದ್ಮರಾಜರವರು ಖಂಡಿತ ವಿನ್ ಆಗ್ತಾರೆ ಅಂತ ಹೇಳುವ ಭರವಸೆ ನಮಗೆಲ್ಲ ಇದೆ. ಯಾಕೆ ಹೇಳಿದರೆ ಅವಳು ಒಬ್ಬ ಒಳ್ಳೆಯ ಅಭ್ಯರ್ಥಿ. ಈ ಸಲ ಎರಡು ಅಭ್ಯರ್ಥಿಗಳು ಹೊಸಬರು, ಹಿಂದಿನ ಅಭ್ಯರ್ಥಿಗಳಲ್ಲಿ ಈ ಸಲ ಹೊಸಬ್ರನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಪದ್ಮರಾಜ್ ಭಾಳ ಒಂದು ಲಾಯರ್ ಆಗಿದ್ದುಕೊಂಡು ಮತ್ತು ದೇವಸ್ಥಾನದ ಒಂದು ಕಮಿಟಿಯಲ್ಲಿ ಇದ್ದುಕೊಂಡು ಎಲ್ಲರನ್ನು ಗುರುತಿಸಿ ಎಲ್ಲರ ಹತ್ರ ಮಾತಾಡಿಕೊಂಡು ಒಳ್ಳೆಯ ಜನರೊಟ್ಟಿಗೆ ಮಿಂಗಿಲಾದಂಥವರು ಒಬ್ಬ ಅಭ್ಯರ್ಥಿ. ಹಾಗಾಗಿ ಅವರು ಖಂಡಿತ ಈ ಸಲ ಚುನಾವಣೆಯಲ್ಲಿ ಗೆಲ್ತಾರೆ. ಯಾಕೆ ಹೇಳಿದರೆ ಇವತ್ತು ಕರ್ನಾಟಕದ ಈ ನಮ್ಮ 5 ಗ್ಯಾರಂಟಿಗಳೇನಿದೆ ಅದು ಭಾಳಷ್ಟು ಕೆಲಸ ಮಾಡ್ತಾಯಿದೆ. ಅದರಿಂದಾಗಿ ಎಲ್ಲ ಕಡೆಯಲ್ಲಿ congress ಗೆ ಉತ್ತಮವಾದ ಒಂದು ಭವಿಷ್ಯ ಇದೆ. ಇದು ದಕ್ಷಿಣ ಕನ್ನಡದ 2 ಸೀಟುಗಳು ನಮ್ಮದು ಗೆಲ್ತೇವೆ ನಾವು. ಅದಲ್ಲದೆ ಇಡೀ ಕರ್ನಾಟಕದಲ್ಲಿ 20 ಸ್ಥಾನವನ್ನು ಗೆಲ್ಲುವ ಸಾಧ್ಯತೆ ಇದೆ. ಈಗಾಗಲೇ DK Shivakumar ಅದನ್ನು ಮತ್ತು ನಮ್ಮ CM ಆದಂಥ ಸಿದ್ದರಾಮಯ್ಯನವರು ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಅವರಿಗೆ ಆ ಧೈರ್ಯ ಇದೆ, ಅವರೆಲ್ಲ ಸುತ್ತಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ಈ ಸಲ congress 20 ಅಥವಾ 2 ಹೆಚ್ಚಾಗ್ಬೋದು ಆ ಒಂದು ಆಶಯವನ್ನು ನಾವು ಇಟ್ಟುಕೊಂಡಿದ್ದೇವೆ. ಆದರೆ ಇಡೀ ಭಾರತದಲ್ಲಿ ಈ ಸಲ ಪುನಃ congress ಆ್ಯಂಡ್ ಇಂಡಿಯಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ. ಇದೇ ಇವತ್ತು ನಾಳೆ ಮೋದಿಯವರು ಬರ್ತಾ ಇದ್ದಾರೆ ಇಲ್ಲಿ. ಯಾಕೆ ಬರ್ತಾ ಇದ್ದಾರೆ ಅಂತ ಹೇಳಿದರೆ ನಮ್ಮದು ಇಲ್ಲಿ ನಮ್ಮ ಅಭ್ಯರ್ಥಿ ಬಿಲ್ಲವಾಸ್. ಇವತ್ತು ಅವರಿಗೆ ಹೆದರಿಕೆ ಆಗಿದೆ. ಇವತ್ತು ಬಿಲ್ಲವರೆಲ್ಲ, ನಮ್ಮ ಬಿಲ್ಲವರೆಲ್ಲ ಒಟ್ಟಿಗೆ ಆಗಿದ್ದಾರೆ. ಖಂಡಿತ ಅವರು 100ಕ್ಕೆ 100 ಒಟ್ಟಿಗೆ ಆಗಿ ನಮಗೆ ಮತವನ್ನು ಕೊಡ್ತಾರೆ. ಹಾಗಾಗಿ ಇವತ್ತು ಲೇಡಿನಲ್ಲಿ ಗುರು ನಾರಾಯಣವರ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದೇವೆ. ಅದಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ನಾಳೆ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ. ಅದು ಯಾಕೆ ಹೇಳಿದರೆ ಅವರಿಗೆ ಹೆದರಿಕೆ ಆಗಿದೆ. ಅವರು ಆ್ಯಕ್ಚುಲಿ ಈ ಸಲ ಸಭೆ ಮಾಡಬೇಕು ಅಂತ ಹೇಳಿದರು. ಆದರೆ ಸಭೆಗೆ ಜನ ಸೇರುವುದಿಲ್ಲ ಎಂಬ ಒಂದು ಚಿಂತನೆ ಅವರಿಗಿತ್ತು. ಹಾಗಾಗಿ ಇವತ್ತು ರೋಡ್ ಶೋ ಮಾಡ್ತಾ ಇದ್ದಾರೆ. ಅದು ಬಹುಶಃ ರೋಡ್ ಶೋ ಅಷ್ಟು ಎಫೆಕ್ಟ್ ಆಗುವುದಿಲ್ಲ, ಅವರ ಭಾಷಣ ಗೀಷಣ ಏನಿಲ್ಲ, ರೋಡ್ ಶೋ ಮಾತ್ರ. ಆದ ಕಾರಣ ನಮ್ಮ ಈ ಸಲ congress ಅಭ್ಯರ್ಥಿಯಾದ ನಮ್ಮ ಪದ್ಮರಾಜರವರು ಭಾಳ ಅಂತರದಿಂದ ಗೆಲ್ತಾರೆ.
ಬಂಟ್ವಾಳ ಬ್ಲಾಕ್ congress ಅಧ್ಯಕ್ಷರಾದಂತಹ ಬೇಬಿ ಕುಂದರಿದ್ದಾರೆ. ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ವ್ಯಾಪ್ತಿಯ ಚುನಾವಣೆಯ ವಿಶ್ಲೇಷಣೆ ಮಾಡ್ತಾರೆ.
ನಮಸ್ಕಾರ. ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ 249 ಬೂತ್ಗಳಿವೆ. ಸನ್ಮಾನ್ಯ ರಮಾನಾಥರವರ ನೇತೃತ್ವದಲ್ಲಿ ನಾಡದ್ದು 26ನೇ ತಾರೀಕು ನಡೆತಕ್ಕಂಥ loksabha ಚುನಾವಣೆಯ ಪೂರ್ವ ತಯಾರಿ ಸಭೆಗಳೆಲ್ಲ ನಾವು ಮಾಡಿದ್ದೇವೆ. ನಮಗೆ ವಿಶ್ವಾಸ ಇದೆ, ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿಗಿಂತ congress ಅಭ್ಯರ್ಥಿ ಸನ್ಮಾನ್ಯ Padmaraj R Pujari ಅವರು 10,000ಕ್ಕಿಂತ ಹೆಚ್ಚು ಮತಗಳನ್ನು ಗಳಿಸಿ ನಾವಲ್ಲಿ ಮುನ್ನಡೆಯನ್ನು ಸಾಧಲಿಕ್ಕೆ ನಮಗೆ ಖಂಡಿತವಾದ ಶಕ್ತಿ ಇದೆ. Padmaraj R Pujari ಅವರ ಬಗ್ಗೆ ಹೇಳಬೇಕಂತೇನಿಲ್ಲ. ಒಬ್ಬ ವಕೀಲನಾಗಿ ದೇಶ ಕಂಡಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಸನ್ಮಾನ್ಯ ಬಿ ಜನಾರ್ದನ ಪೂಜಾರಿ ಅವರ ಗರಡಿಯಲ್ಲಿ ಬೆಳೆದಂಥ ಹುಡುಗ, ಶಿಸ್ತಿನ ಸಿಪಾಯಿಯಾಗಿ Kudroli ದೇವಸ್ಥಾನದಲ್ಲಿ ಕೋಶಾಧಿಕಾರಿಯಾಗಿ ವಿಶೇಷವಾಗಿ ಕಳೆದ 5 ವರ್ಷಗಳಿಂದ ಗುರು ಬೆಳದಿಂಗಳು ಟ್ರಸ್ಟನ್ನು ಸ್ಥಾಪನೆ ಮಾಡಿ ಯಾರಿಗೆ ಆರೋಗ್ಯದಲ್ಲಿ ತೊಂದರೆ ಆದಾಗ ಆಸ್ಪತ್ರೆಗೆ ಅವರನ್ನು ಸೇರಿಸತಕ್ಕಂಥ ಕೆಲಸ ಮಾಡಿದರು. ವಿದ್ಯಾಭ್ಯಾಸದ ಜೊತೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಯಾವ ಮನೆಯಲ್ಲಿ ಹೆಣ್ಮಕ್ಕಳು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದು ಅವರಿಗೆ ಶಾಲೆಗೆ ಹೋಗಲಿಕ್ಕೆ ಆಗದಂಥ ಸಂದರ್ಭದಲ್ಲಿ ಅವರನ್ನು ಗುರುತಿಸಿ ಅವರನ್ನು ಶಾಲೆಗೆ ಸೇರಿಸಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿದಂಥ ಒಬ್ಬ ನಮ್ಮ ಮುಖಂಡರು. ಅದೇ ರೀತಿ ಅನೇಕ ಬಡ ಕುಟುಂಬದವರಿಗೆ ಮನೆ ಇಲ್ಲದಂಥ ಸಂದರ್ಭದಲ್ಲಿ ಅವರನ್ನು ಗುರುತಿಸಿ ಅವರಿಗೆ ಬೇಕಾದಂಥ ರೀತಿಯಲ್ಲಿ ಮನೆಯನ್ನು ಕೊಟ್ಟುಕೊಂಡಂಥ ಒಬ್ಬ ನಾಯಕ ಸನ್ಮಾನ್ಯ Padmaraj R Pujari ಅವರು. ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ಸನ್ಮಾನ್ಯ ರಮಾನಾಥ ರೈಯವರು ಅನೇಕ ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಆ ದಿಶೆಯಲ್ಲಿ ಈ ಸಲ ನಮಗೆ ಖಂಡಿತವಾಗಿಯೂ ಜನರ ಬೆಂಬಲ ಜಾಸ್ತಿ ಇದೆ.
ರಮಾನಾಥ್ ರೈ ಅವರು ಇದನ್ನು ಸವಾಲಾಗಿ ತಗೊಂಡಿದ್ದಾರೆ. ಕಳೆದ ಸಲ ಅವರಿಗೆ 8,000 ಒಂದು ಸೋಲಾಗಿತ್ತು. ಆ ಸೋಲಿನನ್ನು ನಾವು ಸವಾಲಾಗಿ ತಕ್ಕೊಂಡು ಈ ಸಲ 10-15 ಸಾವಿರ ಮತಗಳನ್ನು BJPಗಿಂತ ಹೆಚ್ಚು ಪಡೆಯಲು ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಿ ನಮಗೆ ವಿಶ್ವಾಸ ಇದೆ. ಕಳೆದ 33 ವರ್ಷಗಳಿಂದ ಈ ದಕ್ಷಿಣ ಕನ್ನಡ loksabha ಕ್ಷೇತ್ರದಲ್ಲಿ BJPಯ loksabha ಸದಸ್ಯರಿದ್ದಾರೆ. ಆದರೆ ಬಂಟ್ವಾಳ ವಿಧಾನಸಭಾ ಕ್ಷೇತ್ರಕ್ಕೆ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರದು ಒಂದು ನಯಾ ಪೈಸಾ ಅನುದಾನವನ್ನು ಕೂಡ ಕೊಡಲಿಲ್ಲ. ಇಡೀ ನಮ್ಮ ಬಂಟ್ವಾಳ ವಿಧಾನಸಭೆಗೆ ಗೊತ್ತಿದೆ, ಎಲ್ಲ ಜನನ ಅಲ್ಲಿ ವಿಶ್ವಾಸ ಪಡ್ತಾ ಇದ್ದಾರೆ. Padmaraj R Poojary ಅವರು ಗೆದ್ದರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಧ್ವನಿಯನ್ನು ಲೋಕಸಭೆಯಲ್ಲಿ ಎತ್ತುವ ಮುಖಾಂತರ ನಮಗೆ ಏನು ಅನ್ಯಾಯ ಆಗಿದೆ, ಏನು ಕಷ್ಟಗಳಾಗಿದೆ, ಆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ಶಕ್ತಿ ಇರತಕ್ಕಂಥ ಸನ್ಮಾನ್ಯ ಪದ್ಮರಾಜ್ ಪೂಜಾರಿ ಅವರು ಈ ಸಲ 100ಕ್ಕೆ 100 ಅವರು ಗೆದ್ದು ಲೋಕಸಭೆಗೆ ಹೋಗ್ತಕ್ಕಂಥ ಅಭ್ಯರ್ಥಿ ಖಂಡಿತವಾಗ್ತಾರಂತ ಮಾತನ್ನು ಹೇಳುತ್ತಾ, ನಮ್ಮ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಧಾರಣ 2,32,000 ಮತಗಳಿವೆ. ನಾವು ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ಜನರ ಮನಸ್ಸನ್ನು ನಾವು ಗೆದ್ದಿದ್ದೇವೆ. ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ಸರ್ಕಾರ, ನಮ್ಮ ಕೇಂದ್ರ, ನಮ್ಮ ಕರ್ನಾಟಕ ಪ್ರದೇಶ congress ಏನು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತು, ಆ 5 ಗ್ಯಾರಂಟಿಯನ್ನು ಕೂಡ ಅನುಷ್ಠಾನಗೊಳಿಸಿ ಜನರಿಗೆ ಅದರ ಮುಟ್ಟಿದೆ. ಆದ್ದರಿಂದ ವಿಶೇಷವಾಗಿ ಮಹಿಳೆಯರು ಕಾಯ್ತಾ ಇದ್ದಾರೆ. ಯಾಕಂದರೆ ಸಿದ್ದರಾಮಯ್ಯನ ಸರ್ಕಾರ ಕೊಟ್ಟಂತಹ ಏನು ನಮಗೆ ಅನುದಾನ ಇದೆ, ಅದರ ಫಲ ಏನು ಬೇಕಂದರೆ ಅವರಿಗೆ ಮತದಾನ ಮುಖಾಂತರ ಮಾತ್ರ ಅವ್ರು ಕೊಡಲಿಕ್ಕೆ ಸಾಧ್ಯ. ಆದ್ದರಿಂದ ಖಂಡಿತವಾಗಿಯೂ ನಮಗೆ ವಿಶ್ವಾಸ ಇದೆ, ಈ ಸಲ Padmaraj R Poojary ಅವರು ಇಲ್ಲಿ ಗೆದ್ದು ಲೋಕಸಭೆಗೆ ಹೋಗುವಂಥದ್ದು 100ರಲ್ಲಿ 100 ಸದಾ ಸಿದ್ಧ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ವಿಟ್ಲ ಉಪ್ಪಿನಂಗಡಿ ಬ್ಲಾಕ್ ಅಧ್ಯಕ್ಷರಾದಂಥ ಡಾಕ್ಟರ್ ರಾಜಾರಾಮ್ ಇದ್ದಾರೆ. ಅವರು ಅಲ್ಲಿಯ ವಿಧಾನಸಭಾ ಕ್ಷೇತ್ರದ ಚುನಾವಣಾ ತಯಾರಿ ಬಗ್ಗೆ ಮತ್ತು ಅಭ್ಯರ್ಥಿಯ ಪ್ರಚಾರದ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ.
ನಮಸ್ಕಾರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಚುನಾವಣೆ ಒಂದು ಯೋಗ್ಯ, ಸಮರ್ಥ, ದಕ್ಷ, ಪ್ರಾಮಾಣಿಕ ವ್ಯಕ್ತಿಯನ್ನು ಆರಿಸುವಂಥ ಒಂದು ವ್ಯವಸ್ಥೆ. ಇದೀಗ ನಾವು loksabha ಚುನಾವಣೆಯ ಹೊಸ್ತಿಲಲ್ಲಿದ್ದೇವೆ. ನಮ್ಮ ಅಭ್ಯರ್ಥಿ ಒಬ್ಬ ಪ್ರಾಮಾಣಿಕ, ಯೋಗ್ಯ, ದಕ್ಷ, ಅಂದರೆ ಒಂದು ಸಮರ್ಥ ಅಭ್ಯರ್ಥಿಯನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ congress ನಾಯಕರು ಆಯ್ಕೆ ಮಾಡಿದ್ದಾರೆ. ಅದೇ ಅವರೇ Padmaraj R Poojary ಅವರು. ಅವರು ಓರ್ವ ವಿದ್ಯಾವಂತರು, ವಕೀಲರು, ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಹಲವಾರು ಕೆಲಸಗಳನ್ನು ಮಾಡಿ ಈಗಾಗಲೇ ಅವರು ಜನಾನುರಾಗಿಯಾಗಿದ್ದಾರೆ. ಅವರು ಓರ್ವ ಸಮಾಜ ಸೇವಕರಾಗಿ, ಅದೇ ರೀತಿಯಲ್ಲಿ Kudroli ಯ ಗೋಕರ್ಣನಾಥ ಕ್ಷೇತ್ರದ ಕೋಶಾಧಿಕಾರಿಯಾಗಿ ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ಕೆಲಸ ಮಾಡುವರು. ಖಂಡಿತ ಈ ಬಾರಿ Padmaraj R Poojary ಅವರಿಗೆ ಜನರು ಮತ ಹಾಕಿ ಅವರನ್ನು ಗೆಲ್ಲಿಸ್ತಾರೆ. ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಚುನಾವಣೆಯ ಈ ಒಂದು ಕೆಲಸ ಭರದಿಂದ ಸಾಗ್ತಿದೆ, ನಮ್ಮ ನೆಚ್ಚಿನ ಶಾಸಕರಾದ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ. ಈಗಾಗಲೇ ಒಂದು ಸುತ್ತು ವಲಯ ಸಭೆ ಮುಗಿದಿದೆ. ಅದಕ್ಕೆ ಎಲ್ಲ ವಲಯಗಳಿಗೆ ನಮ್ಮ ಶಾಸಕರು ಬಂದಿದ್ದಾರೆ. ಮಾಜಿ ಶಾಸಕರಾದಂಥ ಶಕುಂತಲಾ ಶೆಟ್ಟಿಯವರು ಕೂಡ ಜೊತೆಗೂಡಿ ಅವರ ಒಂದು ಗೆಲುವಿನಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ಖಂಡಿತ ಇವರು ಗೆಲುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನಮ್ಮ ರಾಜ್ಯದ ಕಲ್ಯಾಣ ಯೋಜನೆಗಳು, ಪಂಚ ಗ್ಯಾರಂಟಿ ಯೋಜನೆಗಳು, ಅದು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಹಾಗೆ ಅನ್ನಭಾಗ್ಯ, ಶಕ್ತಿ ಯೋಜನೆಗಳು, ಹಾಗೆ ಯುವ ನಿಧಿಯಂಥ ಈ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದ ಸರ್ಕಾರ ಸಮರ್ಥವಾಗಿ ಅದು ಅನುಷ್ಠಾನಗೊಳಿಸಿ ನುಡಿದಂತೆ ನಡೆದ ಸರ್ಕಾರ ಅಂದರೆ ಅದು congress ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಅದು ಕೂಡ ಒಂದು ಬಹಳ ಇದಕ್ಕೆ ಪೂರಕವಾಗಿರುವಂಥ ಒಂದು ಅಂಶ. congress ಸರ್ಕಾರದ ಎಲ್ಲ ಅಭಿವೃದ್ಧಿ ಕೆಲಸಗಳು, ಅದೇ ರೀತಿಯಲ್ಲಿ ಸಮರ್ಥ ಅಭ್ಯರ್ಥಿಯವರಂಥ ನಮ್ಮ ಸನ್ಮಾನ್ಯ ಪದ್ಮರಾಜ್ ಆರ್ ಪೂಜಾರಿಯವರ ಒಂದು ಇದರಿಂದಾಗಿ ಖಂಡಿತ ಈ ಬಾರಿ ಮಂಗಳೂರು ಈ loksabha ಕ್ಷೇತ್ರದಲ್ಲಿ ಪದ್ಮರಾಜ್ ಆರ್ ಪೂಜಾರಿಯವರು MP ಆಗಿ ಸಂಸದರಾಗಿ ಆಯ್ಕೆಯಾಗಿ ಬರುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ.
ಮೊಹಮ್ಮದ್ ಮೋಹನ್ ಅವರಿದ್ದಾರೆ. ಅವರು ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿ ಅನುಭವ ಇರುವವರು. ಅವರು ಈ ಬಾರಿಯ ಚುನಾವಣೆ ಬಗ್ಗೆ ಮಾತಾಡ್ತಾರೆ.
ಮಂಗಳೂರು loksabha ಚುನಾವಣೆಯ ಈ ಒಂದು ಸಂದರ್ಭದಲ್ಲಿ ನಾವು ಸುಮಾರು 5 loksabha ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೇವೆ. ಆದರೆ ಈ ಸಲ ನಮ್ಮ ಪದ್ಮರಾಜ್ ಆರ್ ಪೂಜಾರಿಯವರು ಖಂಡಿತವಾಗಿ ಲೋಕಸಭೆಗೆ ಪಾದಾರ್ಪಣೆ ಮಾಡುವುದಾದರೆ ಯಾವುದೂ ಸಂಶಯ ಇಲ್ಲ. ಹಾಗಾಗಿ ಇವತ್ತು ಖಂಡಿತವಾಗಿ ನಮ್ಮ ಪದ್ಮರಾಜ್ ಆರ್ ಪೂಜಾರಿಯವರು ಪಾರ್ಲಿಮೆಂಟಿನ ಆ ಪವಿತ್ರ ಸ್ಥಳಕ್ಕೆ ಪಾದಾರ್ಪಣೆ ಮಾಡೋದು ಖಂಡಿತ. ಇವತ್ತು ನಮ್ಮ ಅದರಲ್ಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಖಂಡಿತವಾಗಿ congress ಪಕ್ಷಕ್ಕೆ 35,000 ಅಂತರದ ಗೆಲುವನ್ನು ಖಂಡಿತ ನಮ್ಮ ಕ್ಷೇತ್ರದಲ್ಲಿ ನಾವು ಮಾಡಿಕೊಡ್ತೇವೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಇವತ್ತು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ UT Khader ಅವರು ರಾಜ್ಯದ ಸ್ಪೀಕರ್ ಆಗಿದ್ದಾರೆ. ಆದರೆ ಅವರೀಗ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಆಗುವುದಿಲ್ಲ. ಆದರೆ ನಾವೆಲ್ಲರೂ ಅಲ್ಲಿಯ ಮುಖಂಡರು, ಕಾರ್ಯಕರ್ತರು, ಎಲ್ಲ ಜಾತಿ ಧರ್ಮದವರು ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೇವೆ. ಇಂಥ ಒಂದು ಅಭ್ಯರ್ಥಿ ನಮಗೆ ಸಿಕ್ಕುವುದು ಭಾಳಷ್ಟು ಸಂತೋಷವಾಗಿದೆ ನಮಗೆ. ಹಾಗಾಗಿ ಇವತ್ತು 32 ವರ್ಷಗಳಿಂದ ನಮ್ಮ ಕ್ಷೇತ್ರದಲ್ಲಿ loksabha ಸದಸ್ಯರ ಯಾವುದೇ ಗ್ರ್ಯಾಂಟ್ ಸರಿಯಾಗಿ ಬಳಕಾಗಲಿಲ್ಲ. ಈ ಸಲ ನಮ್ಮ ಪದ್ಮರಾಜ ಆರ್ ಪೂಜಾರಿ ಅವರನ್ನು ನಮ್ಮ ಕ್ಷೇತ್ರದಲ್ಲಿ ನಾವು ಗೆಲ್ಲಿಸುವುದು ಸತಾ ಸಿದ್ಧಾಂತ ನಾವು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ನಳಿನ್ ಕುಮಾರ್ ಕಟೀಲ್ರವರು 15 ವರ್ಷ loksabha ಸದಸ್ಯರಾಗಿ ನಮ್ಮ ಜಿಲ್ಲೆಯ ಸುಂದರ್ರಾಮ್ ಅಂತ ಹೇಳಿ ಪವಿತ್ರವಾದ ಒಂದು ವಿಜಯ ಬ್ಯಾಂಕನ್ನು ಸ್ಥಾಪನೆ ಮಾಡಿದರು. ಆದರೆ ಆ ವಿಜಯ ಬ್ಯಾಂಕನ್ನು ನಮ್ಮ ಜಿಲ್ಲೆಯ ಒಬ್ಬ ಅತ್ಯಂತ ಒಂದು ಬಂಟ ಸಮುದಾಯದ ಸುಂದರ್ರಾಮ್ ಅವರ ಆ ಒಂದು ಬ್ಯಾಂಕಿನ ಪಾರ್ಲಿಮೆಂಟ್ನಲ್ಲಿ ಆ ಒಂದು ಬ್ಯಾಂಕ್ ಮರ್ಜಿ ಆಗುವಾಗ ನಳಿನ್ ಕುಮಾರ್ ಕಟೀಲ್ರವರು ನೆಗಡ್ತಾ ಇದ್ದರು. ಇದು ಯಾವುದಂತ ಅವರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಆ ಒಂದು ಲಾಸಲ್ಲಿರುವಂಥ ಬರೋಡಾ ಬ್ಯಾಂಕನ್ನು, ನಮ್ಮ ಜಿಲ್ಲೆಯ ಬ್ಯಾಂಕನ್ನು ಆ ಬರೋಡಾ ಬ್ಯಾಂಕಿಗೆ ಮರ್ಜಿ ಮಾಡಿ ಇವತ್ತು ಮಾಡುವಾಗ ಸಹ ನಳಿನ್ ಕುಮಾರ್ ಕಟೀಲ್ರವರು ಒಂದೇ ಒಂದು ಮಾತು ಎತ್ತಲಿಲ್ಲ. ಆ ಜಾಗದಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಜನಾರ್ದನ್ ಪೂಜಾರಿ ಆಗಲಿ, ಮಿಥುನ್ ರೈ ಆಗಲಿ, Padmaraj R Pujari ಆಗಲಿ ಆ ಪಾರ್ಲಿಮೆಂಟ್ಲಿ ಇದ್ದರೆ ಅವರ ಪ್ರಾಣ ಹೋದರೂ ಆ ಬ್ಯಾಂಕನ್ನು ಮರ್ಜಿ ಮಾಡಲಿಕ್ಕೆ ಬಿಡುವುದೇ ಇಲ್ಲ ಅಂತ ಹೇಳಿ ನಮಗೆ ವಿಶ್ವಾಸ ಇತ್ತು. ಆದರೆ ನಳಿನ್ ಕುಮಾರ್ ಕಟೀಲ್ರವರು ಪಾರ್ಲಿಮೆಂಟ್ನಲ್ಲಿ ಆ ಒಂದು ಇದು ಬಿಲ್ ಪಾಸಾಗುವಾಗ ಒಂದೇ ಒಂದು ಮಾತು ಹೇಳಲಿಲ್ಲ. ಇವತ್ತು ನಮ್ಮ ಕೇರಳದ ಮುಖ್ಯಮಂತ್ರಿಯಾದ ಪಿಣರಾಯಣ್ರವರು ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ ಟ್ಯಾಬನ್ನು ಮಾಡಿ ಅಂತೇಳಿ ಹಲವಾರು ಮನವಿ ಕೊಟ್ಟು, ಆದರೆ ಇವತ್ತು ಅದನ್ನು ಗಗನಗೆ ತೆಗೆಯದೆ ನಮ್ಮ ನಾಳೆ ನಮ್ಮ ಪ್ರಧಾನಮಂತ್ರಿಯವರು ಅವರ ಇದಕ್ಕೆ ಅವರ ಟ್ಯಾಟಸ್ಸಿಗೆ ಇದು ಮಾಡ್ತಾರೆ ಅಂತೇಳಿ ನಮಗೆ ಸುದ್ದಿ ಇದೆ. ಖಂಡಿತವಾಗಿ ಅವರಿಗೆ ಅರ್ಹತೆ ಇಲ್ಲ. ಒಂದೇ ಜಾತಿ, ಒಂದೇ ಧರ್ಮ, ಇಡೀ ವಿಶ್ವಕ್ಕೆ, ನಮ್ಮ ದೇಶ ಬಿಡಿ, ಇಡೀ ವಿಶ್ವಕ್ಕೆ ಬ್ರಹ್ಮಶ್ರೀ ನಾರಾಯಣ ಗುರುಗವರು ಕೊಟ್ಟ ಸಂದೇಶ, ಆ ಸಂದೇಶವನ್ನು ಯಾರಾದರೂ ಮೈಯಲ್ಲಿ ಅಳವಡಿಸಿಕೊಂಡರೆ ಖಂಡಿತವಾಗಿ ಎಲ್ಲ ಜಾತಿ ಧರ್ಮದವರಿಗೂ ಒಂದು ಒಳ್ಳೆಯ ಒಂದು ನಾಯಕರಾಗಿ ಅವರು ಆವತ್ತು ಬೆಳೆದಿದ್ದಾರೆ. ಇವತ್ತು ಆ ಟ್ಯಾಬು ಅವರಿಗೆ ಆವತ್ತು ಚುನಾವಣೆ ಇರಲಿಲ್ಲ. ಇವತ್ತು ಗೊತ್ತಾಯಿತು congress ಪಕ್ಷದಲ್ಲಿ ಒಬ್ಬ ಬಿಲ್ಲವ ಸಮುದಾಯಕ್ಕೆ ಒಂದು ಒಳ್ಳೆಯ ವ್ಯಕ್ತಿಗೆ ಇವತ್ತು ನಮ್ಮ ಪಕ್ಷ ಮುಖಂಡರುಗಳು ಟಿಕೆಟ್ ಕೊಟ್ಟಿದ್ದಾರೆ ಅಂತ. ಅದಕ್ಕಾಗಿ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ ಇದಕ್ಕೆ ಮಾಲಾರ್ಪಣೆಗೆ ಬಂದಿದ್ದು ಹೊರತು ಅವರ ಮೇಲೆ ಪ್ರೀತಿ ಅಂತಲ್ಲ. ಅವರ ಮೇಲೆ ಅಷ್ಟು ಪ್ರೀತಿ ಇದ್ದರೆ ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶ ಸಾರಿದಂಥ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆ ಒಂದು ಟ್ಯಾಬನ್ನು ಅಲ್ಲಿ ಮಾಡಿದರೆ ಇವರಿಗೆ ಏನು ಲಾಸ್ ಇತ್ತು, ಆದರೂ ಮಾಡಲಿಲ್ಲ. ಇವತ್ತು ನೆನಪಾಗಿದೆ. ಖಂಡಿತವಾಗಿ ಈ ಒಂದು ಚುನಾವಣೆ ಕೆಲವರು ಹೇಳ್ತಾರೆ ಇದು ಬಿಲ್ಲವಸು ಬಂಟರ ಚುನಾವಣೆ ಅಂತ. ಖಂಡಿತ ಅಲ್ಲ. ಇದು ಬಿಲ್ಲವರು, ಬಂಟರು, ಗಾಣಿಗರು, ಮೊಯ್ಲಿ, ಮುಸ್ಲಿಮು, ಕ್ರೈಸ್ತನರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಗಟ್ಟಿ ಸಮುದಾಯ, ಇನ್ನಿತರ ಎಲ್ಲ ಸಮುದಾಯದ ಒಂದು ಚುನಾವಣೆ ಇವತ್ತು ನಡೆಯುವುದು ಹೊರತು ಇದು ಇಬ್ಬರ ಚುನಾವಣೆ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸುಮ್ಮನೆ ಸುಳ್ಳು ಸುದ್ದಿ ಹರಡಿಸಿ ನಮ್ಮನ್ನು ಎಲ್ಲ ಹಾಳು ಮಾಡಿದ್ದು ಸಾಕು. ಈ ಸಲ ಪ್ರಜ್ಞಾವಂತ ನಮ್ಮ ಜಿಲ್ಲೆಯ ಮತದಾರರು ನಮ್ಮ ಜಿಲ್ಲೆಯ ಮತದಾರರು ಪ್ರಜ್ಞಾವಂತ ಮತದಾರರು. ಇವರೆಲ್ಲರೂ ಈ ಸಲ ಒಗ್ಗಟ್ಟಾಗಿ ಪದ್ಮರಾಜ ಅವರನ್ನು ಗೆಲ್ಲಿಸೇ ಸುದ್ದ ಎಲ್ಲ ಜಾತಿ ಧರ್ಮದವರು ಒಗ್ಗಟ್ಟಾಗಿದ್ದಾರೆ. ಪದ್ಮರಾಜ ಅವ್ರನ್ನ 26 ತಾರೀಕು ಕಾಯ್ತಾ ಇದ್ದಾರೆ. ಯಾವತ್ತು 26 ತಾರೀಕು ಯಾಕೆ ಅಂತ ಕೇಳುವಾಗ, ಯಾಕೆ ಇಲ್ಲ, ಇಷ್ಟೊಂದು ಒಳ್ಳೆಯ ಯುವಕ, ಒಬ್ಬ ಒಳ್ಳೆಯ ಯುವಕನಿಗೆ ಒಂದು ಮತ ಹಾಕುವಂಥ ಒಂದು ಖುಷಿಯಲ್ಲಿ ನಾವು 26 ಯಾವಾಗ ಬರ್ತದೆ ಅಂತ ಕಾಯ್ತಾ ಇದ್ದಾರೆ ಈ ಜಿಲ್ಲೆಯ ಪ್ರಜ್ಞಾವಂತ ಮತದಾರರು ಎಲ್ಲ ಒಗ್ಗಟ್ಟಾಗಿದ್ದೇವೆ. ಖಂಡಿತವಾಗಿ ನಮ್ಮ Padmaraj R Pujari ಗೆಲುವು ಸಾಧಿಸಿದ್ರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
congress ಅಭ್ಯರ್ಥಿ Padmaraj R Pujari ನಮ್ಮೊಟ್ಟಿಗಿದ್ದಾರೆ. ಅವರು congress ಇನ ಸಿದ್ಧತೆ ಬಗ್ಗೆ ಹಾಗೂ ಈಗ ಪ್ರಚಾರ ಹೇಗೆ ನಡೀತದೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, congress ನ ಒಂದು ಸಿದ್ಧತೆ ಈ ಮೊದಲೇ ಆಗಿದೆ. ಈಗ ಚುನಾವಣಾ ಪ್ರಚಾರ ಬಹಳ ಭರ್ಜರಿಯಾಗಿ ನಡೀತಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಈಗ ನಾವು ಒಂದು ಕೆಲವು ಹೊತ್ತಿನ ಹಿಂದೆ ಇಲ್ಲಿಗೆ ಬಂದಿದ್ದೇವೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಕೂಡ ಪ್ರಚಾರವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಹೋಗಬೇಕಾದ್ರೆ ಈ ಜನರ ಸ್ಪಂದನೆ, ಅವರು ಒಂದು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ, ವಿಶ್ವಾಸ, ಒಂದು ನಿರೀಕ್ಷೆಗಳನ್ನು ನೋಡುವಾಗ ಬಹಳ ಸಂತೋಷ ಆಗುತ್ತೆ. ಇವತ್ತು ನಾವು ಮಂಗಳೂರಿನಲ್ಲಿ ಈ ಬಾರಿಯ loksabha ಚುನಾವಣೆಯಲ್ಲಿ ಈ 33 ವರ್ಷಗಳ ಏನೊಂದು ಸೋಲು ಅಂತ ನಾನು ಪಕ್ಷಕ್ಕಾಗಿದ್ದ ಸೋಲು ಅಂತಲ್ಲ, ಈ ಒಂದು ಅನ್ಯಾಯದಿಂದ ನ್ಯಾಯ ನೀತಿ ಧರ್ಮಕ್ಕೆ ವಿರುದ್ಧವಾಗಿ ಅಪಪ್ರಚಾರಗಳಿಂದ ಗೆದ್ದು ಬೀಗಿದಂಥ ಒಂದು ಪಕ್ಷ ಈ ಬಾರಿ ಸೋಲುದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಜನಗಳ ಸ್ಪಂದನೆಯಿಂದ ಗೊತ್ತಾಗ್ತಾ ಇದೆ.
ಈಗ ಮೊದಲ ಬಾರಿಗೆ ನೀವು ಚುನಾವಣೆಗೆ ನಿಂತಿದ್ದೀರಿ, ನಿಮಗೆ ಹೇಗೆ ಯಾವ ಥರ ಒಂದು ಮತದಾನದ ಅಥವಾ ಮತದ ವಿಶ್ವಾಸ ಇದೆ?
ನೋಡಿ, ಮೊದಲ ಬಾರಿಗೆ ಅಂತ ನನಗೆ ಯಾವತ್ತೂ ಕೂಡ ಅನ್ನಿಸ್ಲಿಲ್ಲ. ಯಾಕಂದರೆ ನಾನು ಹಿಂದೆಯೂ ಕೂಡ ಚುನಾವಣಾ ಇದರಲ್ಲಿ ಇದ್ದೆ ನನ್ನ ನಾಯಕರುಗಳೊಂದಿಗೆ. ವಿಶೇಷವಾಗಿ ಈ ಬಾರಿ ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೆ ನಮ್ಮ ನಾಯಕರು ಅವರೆಲ್ಲ ನನ್ನೊಟ್ಟಿಗೆ ನಿಂತಿದ್ದಾರೆ. ಆದ್ದರಿಂದ ನನಗೆ ಹೊಸದಾಗಿ ನಾನು ಚುನಾವಣೆ ಎದುರಿಸ್ತಿದ್ದೇನೆ ಅನ್ನೋಂಥ ಭಾವನೆ ಇಲ್ಲ.
ಈಗ ಜಾತಿವಾರು ಮತಗಳು ಹೇಗೆ ನಿಮಗೆ ಸಹಕಾರಿಯಾಗ್ಬೋದು? ಬಿಲ್ಲವಾಗಲಿ ಅಥವಾ ಬಣ್ಸಾಗಲಿ ಅಥವಾ ಎಲ್ಲ ವರ್ಗದ ಮತಗಳು congress ಪಕ್ಷಕ್ಕೆ ಅಥವಾ ಹಿಂದುತ್ವದ ಇದಕ್ಕೆ ಹೇಗೆ ನಿಮಗೆ ಪರಿಣಾಮಕಾರಿ ಆಗ್ಬೋದು?
ನೋಡಿ, ನಾನಿಲ್ಲಿ ಜಾತಿ ಧರ್ಮದ ವಿಚಾರದಲ್ಲಿ ಮತ ಕೇಳಲಿಕ್ಕೆ ಬರ್ತಾ ಇಲ್ಲ, ಹೋಗ್ತಾ ಇಲ್ಲ. ನಾನು ಏನಿದ್ರೂ ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ, ಸಾಮರಸ್ಯದ ಗತವೈಭವ ಏನಿದೆ, ಇದನ್ನು ಇಲ್ಲಿ ಸ್ಥಾಪಿಸಬೇಕು. ಈ ನಮ್ಮ ತುಳುನಾಡಿನ ಸಂಸ್ಕೃತಿಗೆ ಇವತ್ತು ಜಗತ್ತಿನಾದ್ಯಂತ ನಮ್ಮನ್ನು ಗೌರವಿಸುವಂಥದ್ದು, ಇದನ್ನು ಉಳಿಸಿ ಇಲ್ಲಿ ನಮ್ಮ ಏನು ಅಭಿವೃದ್ಧಿಗಳು ಈ ಹಿಂದೆ ಆಗಿದೆ, ಅದರ ನಂತರ ಏನಾಯಿತು ಅಂತ ಗೊತ್ತುಂಟು. ಅಭಿವೃದ್ಧಿಯ ವಿಚಾರಗಳನ್ನು ಇಟ್ಕೊಂಡು ನಾನು ಜನರ ಬಳಿ ಹೋಗ್ತಾ ಇದ್ದೇನೆ.
ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವುದು ಹೊಸ ಯೋಜನೆಗಳನ್ನು ಮಾಡಬೇಕು ಅಂತ ಇದ್ದೀರಿ?
ಹೊಸ ಯೋಜನೆಗಳು ಇವತ್ತು ನಮ್ಮಲ್ಲಿಗೆ 40 ವರ್ಷ congress ನ ಎಂಪಿಗಳು ಇಲ್ಲಿ ಇವತ್ತು ನಮ್ಮನ್ನು ಪಾರ್ಲಿಮೆಂಟ್ನಲ್ಲಿ ಪ್ರತಿನಿಧಿಸ್ತಿದ್ರು. ಆ ಸಮಯದಲ್ಲಿ ಇಲ್ಲಿ ಕೊಟ್ಟಿರುವಂಥ ಏರ್ಪೋರ್ಟ್ ಆಗಿರ್ಬೋದು, ಪೋರ್ಟ್ ಆಗಿರ್ಬೋದು, ರೈಲ್ವೇಸ್ ಇರ್ಬೋದು, ರಸ್ತೆ ಸಾರಿಗೆಗಳಿರ್ಬೋದು, KREC ಇರ್ಬೋದು, KOCL ಇರ್ಬೋದು, MCF ಇರ್ಬೋದು, MRPL ಆಗಿರ್ಬೋದು, ಅಥವಾ ಇನ್ನಷ್ಟು ವಿದ್ಯಾಸಂಸ್ಥೆಗಳು ಇದು ಎಲ್ಲ ಆಗಿದ್ದು ಯಾವಾಗ ಅಂತ ಕೇಳಿದರೆ congress ನ ಎಂಪಿಗಳು ನಮ್ಮನ್ನು ಸಂಸತ್ನಲ್ಲಿ ಪ್ರತಿನಿಧಿಸುವ ಸಮಯದಲ್ಲಿ. ಅದರ ನಂತರ ಅದಕ್ಕೆ ಅಭಿವೃದ್ಧಿಯ ವಿಚಾರದಲ್ಲಿ ಇಲ್ಲಿ ರಾಜಕೀಯ ಮಾಡಿ ನಾವು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿರೋಧ ಪಕ್ಷಗಳಿಗೆ ಗೊತ್ತಾದಾಗ ಅವರು ಮಾಡಿದ್ದು ನಮ್ಮ ತುಳುನಾಡಿನ ವೈವಿಧ್ಯವಾದಂಥ ಸಂಸ್ಕೃತಿ ಏನಿದೆ, ಎಲ್ಲ ಜಾತಿ ಧರ್ಮದವರು ಪರಸ್ಪರ ಗೌರವ ಕೊಟ್ಕೊಂಡು ಬಾಳ್ತಿದ್ದಂಥ ಈ ಒಂದು ಊರಿನಲ್ಲಿ ಇದಕ್ಕೆ ಕೊಡಲಿ ಏಟನ್ನು ಕೊಟ್ಟು ನಮ್ಮ ಯುವಕರನ್ನು ಸಮಾಜ ಬಾಹಿರ ಕೃತ್ಯಗಳಿಗೆ ಪ್ರಚೋದಿಸಿ ಒಂದು ಅವರು ಜೈಲು ಸೇರುವ ಹಾಗೆ ಮಾಡಿದ್ದು, ಅಥವಾ ಕೋರ್ಟ್ಗೆ ಎಳೆಯುವಂತೆ ಮಾಡಿದ್ದು, ಅಥವಾ ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗುವಂತಾಗಿದ್ದು, ಅಥವಾ ಅವರು ಕೊಲೆಗೀಡಾಗಿ ಆ ಮನೆಯನ್ನು ಅನಾಥರನ್ನಾಗಿ ಮಾಡಿದ್ದೇ ಈ BJP ಪಕ್ಷದ ಸಾಧನೆ 33 ವರ್ಷಗಳಲ್ಲಿ. ನಾವು ಮಾಡಿದ ಹಿಂದಿನ ಯೋಜನೆಗಳೇನಿದೆ ಇದನ್ನು ಇಟ್ಕೊಂಡು ಇಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ನಮ್ಮ ಹತ್ರ ಬೇಕಾದಷ್ಟು ವಿಪುಲ ಅವಕಾಶಗಳಿದೆ. ಮೆಡಿಕಲ್ ಹಬ್ ಅಂತ ಹೇಳ್ತೇವೆ, ಮೆಡಿಕಲ್ ಟೂರಿಸಮ್ ಮಾಡ್ಬೋದು. ಹಾಗೆ ನಾವು ಎಜುಕೇಷನ್ ಹಬ್ ಅಂತ ಹೇಳ್ತೇವೆ, ಎಜುಕೇಷನ್ ಟೂರಿಸಮ್ ಮಾಡ್ಬೋದು. ನಮ್ಮ ತುಳುನಾಡಿನ ವಿಶೇಷವಾದಂಥ ಸಂಸ್ಕೃತಿ ಏನಿದೆ ಇದಕ್ಕೆ ದೇಶ ವಿದೇಶಗಳಿಂದ ಭಕ್ತರನ್ನು ಹಾಗೆ ಪ್ರವಾಸಿಗರನ್ನು ಇಲ್ಲಿ ಆಕರ್ಷಿಸುವಂಥ ಶಕ್ತಿ ಇದೆ. ಅದರಿಂದ ನಮಗೆ ಟೂರಿಸಮನ್ನು ಬೆಳೆಸಲಿಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿರುವ ಪ್ರಾಕೃತಿಕ ಸೌಂದರ್ಯ ಇರ್ಬೋದು, ಬೀಚ್ಗಳಿರ್ಬೋದು, ಇದರಿಂದ ಇದೊಂದು ಟೂರಿಸಮನ್ನು ಡೆವಲಪ್ ಮಾಡಲಿಕ್ಕೆ ಸುಮಾರು ಕನಿಷ್ಠ 1 ಲಕ್ಷ ಉದ್ಯೋಗವನ್ನು ಇಲ್ಲಿ ಸೃಷ್ಟಿ ಮಾಡಲಿಕ್ಕೆ ಇಲ್ಲಿ ಸಾಧ್ಯತೆಗಳಿದೆ. ಇದನ್ನೆಲ್ಲ ಇಟ್ಕೊಂಡು ಅಭಿವೃದ್ಧಿಯ ವಿಚಾರಗಳನ್ನು ನಾವು ಮಾಡ್ಕೊಂಡು ಹೋಗ್ತೇವೆ. ಯಾರ ಮನೆಯನ್ನು ಅನಾಥ, ಈ ದೇಶ ಬಲಿಷ್ಠ ಆಗಬೇಕು ಅಂತ ಒಂದು ಕಡೆ ಹೇಳ್ತಾ ಬರ್ತಾರೆ, ದೇಶ ಬಲಿಷ್ಠ ಆಗಬೇಕಂದ್ರೆ ನಮ್ಮ ದೇಶದಲ್ಲಿರುವ ಒಂದೊಂದು ಮನೆಯು ಫಸ್ಟಿಗೆ ಬಲಿಷ್ಠ ಆಗಬೇಕಾಗುವಂಥದ್ದು. ಈ ಕುಟುಂಬಗಳನ್ನು ಇವತ್ತು ಅನಾಥ ಮಾಡಿ ನಾನು ದೇಶ ಗಟ್ಟಿಗೊಳಿಸ್ತೇನೆ ಅಂದರೆ ಅದು ಸಾಧ್ಯ ಇಲ್ಲ. ಅದು ಇವತ್ತು ಇಲ್ಲಿ ಮತದಾರರಿಗೆ ಎಲ್ರಿಗೂ ಗೊತ್ತಾಗಿದೆ. ಈ ಬಾರಿ congress ಪಕ್ಷದ ಕೈ ಹಿಡಿತಾರೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಗೆಲುವಿನ ಅಂತರ ಮತ್ತು ನಿಮ್ಮ ಗೆಲುವಿನ ನಿರೀಕ್ಷೆ ಹೇಗಿದೆ?
ಖಂಡಿತವಾಗ್ಲೂ congress ಪಕ್ಷ ಈ ಬಾರಿ 1 ಲಕ್ಷಕ್ಕಿಂತಲೂ ಅಧಿಕ ಮತಗಳಿಂದ ಮಂಗಳೂರು loksabha ಕ್ಷೇತ್ರವನ್ನು ಈ ಬಾರಿ ಕೈವಶಪಡಿಸಿಕೊಳ್ಳಲಿದೆ.
ಮತದಾರರಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಮತದಾರರಿಗೆ ನಾನೇನೇ ಅವರೇ ಹೇಳ್ತಾ ಇದ್ದಾರೆ, ಈಗ ಹೋಗ್ಬೇಕಾದ್ರೆ ನಾನೇನು ಹೇಳಲಿಕ್ಕೆ ಇಚ್ಛಿಸ್ತಿಲ್ಲ, ಅವರು ಹೇಳ್ತಿದ್ದಾರೆ ನಮ್ಮ ತುಳುನಾಡಿನಲ್ಲಿ ಇವತ್ತು ದೈವ ದೇವರುಗಳ ಮೇಲೆ, ಪ್ರಾರ್ಥನಾ ಮಂದಿರ ಮೇಲೆ ನಂಬಿಕೆ ಇಟ್ಟಂಥವರು, ಆ ನಂಬಿಕೆ ಅವರಲ್ಲಿ ಇದೆ, ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ಒಂದು ಸಲ ಯಾಮಾರಿದ್ದಾರೆ, ಗೊತ್ತಾಗಿದೆ ಇವತ್ತು ಆ ದೈವ ದೇವರುಗಳು ಏನು ಬುದ್ಧಿ ಕೊಟ್ಟಿದ್ದಾರೆ. ಈ ತುಳುನಾಡಿನಲ್ಲಿ ಅನ್ಯೋನ್ಯವಾಗಿ ಬಾಳುವಂಥದ್ದು, ಸಾಮರಸ್ಯ ಬದುಕನ್ನು ಮಾಡಿ ಇವತ್ತು ಕೋಮು ಸೂಕ್ಷ್ಮ ಪ್ರದೇಶ ಅಂತ ಏನೊಂದು ಟ್ಯಾಗ್ ಇದೆ, ಇದನ್ನು ತೆಗೆದು ಇಲ್ಲಿ ಅಭಿವೃದ್ಧಿ ಕೆಲಸ ಹಾಗೆಯೇ ಉದ್ಯೋಗ ಸೃಷ್ಟಿ ಮಾಡುವಂಥದ್ದನ್ನು ಮುಂದಿಟ್ಟುಕೊಂಡು ನಾವು ಜನರ ಹತ್ರ ಮತ ಕೇಳ್ತಾ ಇದ್ದೇವೆ.
ಜನರ ಬೆಂಬಲ ಸಂಪೂರ್ಣ ಇದೆ ಪದ್ಮರಾಜಿಗೆ. ಜೈ ಪದ್ಮರಾಜ್ ಕಿ ಜೈ.
ಪದ್ಮರಾಜ್ ದೇವಸ್ಥಾನಗಳಿಗೆ ಹುಟ್ಟಿದ ಅವನಿಗೆ ಬುದ್ಧಿ ಬಂದಿದೆ ಯಾವಾಗ, ಅದು ಮೊದಲು ನನ್ನ ಅಪ್ಪಮ್ಮ ಕರ್ಕೊಂಡು ಹೋಗ್ತಾ ಇದ್ರು. ಬುದ್ಧಿ ಬಂದ ನಂತರ ನಾನು ಹೋಗ್ತಾ ಇದ್ದೇನೆ. ಸುಮಾರು 28 ವರ್ಷಗಳಿಂದ Kudroli ಗೋಕರ್ಣನಾಥ ಕ್ಷೇತ್ರದಲ್ಲಿ ಒಬ್ಬ ಟ್ರಸ್ಟಿಯಾಗಿ, ಒಬ್ಬ ಕೋಶಾಧಿಕಾರಿಯಾಗಿ ನಾನು ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇನೆ. ಜಿಲ್ಲೆಯ ನಾನಾ ಧಾರ್ಮಿಕ ಕೇಂದ್ರಗಳಲ್ಲಿ ನನ್ನನ್ನು ಕರೀತಾರೆ. ಆ ದೇವರ ಒಂದು ಕಾರ್ಯಕ್ರಮ ಇರಬೇಕು, ಅದರಲ್ಲಿ ಭಾಗವಹಿಸ್ತಿದ್ದೇನೆ. ಇದಕ್ಕಿಂತ ಹೆಚ್ಚಾಗಿ ನಾನು